Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಇದು ಹೆಣ್ಕರು ಇದು. ಸೊ ಇದು ಯಾವ ಊರಿಗೆ ಹುಟ್ಟಿದ್ದು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ ಈಗ. ವಿಡಿಯೋ ಕೊನೆವರೆಗೂ ನೋಡಿ. ಸರ್, ನಿಮ್ಮ ಹೆಸರು?
ಸುನೀಲ್ ಅಂತ, ಮಂಡ್ಯ ಮರಿಗೌಡ ಬಡಾವಣೆ.
ಸುನೀಲ್. ಯಾವ ಊರು? ಮಂಡ್ಯ ಮರಿಗೌಡ. ಸರ್, ಇದು ನಿಮ್ಮದು ಕಡಸು ಏನಲ್ಲಾಗಿದೆ?
ಸರ್ ಅಲ್ಲಾಗಿಲ್ಲ ಇನ್ನೂ, 15 ತಿಂಗಳು ಸರ್.
15 ತಿಂಗಳು.
ಹಾಂ,
ಇದು ನೀವು ತಂದದ್ದಾ ಅಥವಾ ಹುಟ್ಟದ್ದಾ?
ತಂದಿದ್ದು ಸರ್.
ತಂದದ್ದು.
ಹಾಂ
ಎಲ್ಲಿಂದ ತಂದ್ರಿ?
ಸರ್, ಕಿರ್ಗೋಲ್ ಹತ್ರ ಒಂದು ಫಾರಮ್ ಹತ್ರ ತಂದಿದ್ದು.
ಕಿರ್ಗಾವಲ್ ಹತ್ರ.
ಹಾಂ
ನೀವು ಇದು ಒಂಟಿ ಕರು ತಂದದ ಅಥವಾ ಹಸು ಕರು ತಂದಿದ್ದ?
ಸರ್, ಒಂಟಿ ಸರ್ ತಂದಿದ್ದು.
ಒಂಟಿ.
ಹಾಂ
ಏನು ಬೆಲೆಗೆ ತಂದ್ರಿ ನೀವು?
ಸರ್, ಆವಾಗಲೇ 75.
75,000. ಅಂದರೆ 75,000 ಕೊಟ್ಟು ತಂದಿದ್ದೀರಲ್ಲ, ಅಂದರೆ ಇದರಲ್ಲಿ ಏನಂತ ಸ್ಪೆಷಾಲಿಟಿ ಇದೆ?
ಸರ್, ಯಾವ ನನ್ನ ಹತ್ರ ಕರು ಇರಲಿಲ್ಲ ಮುಂಚೆ ಎಲ್ಲ. ಕರು ಚೆನ್ನಾಗಿ ನಂಗೆ ಸೂಟೇ ಆಗ್ತಿರಲಿಲ್ಲ. ಅವರು ದುಡ್ಡು ಡಿಮ್ಯಾಂಡ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾವು ಸಣ್ಣ ಮುಂಡೆ ಜಾತಿ ನಮಗೆ ಯಾವಾಗಲೂ ನಾವು ಪ್ಯೂರ್ ವೈಟೇ ಕಟ್ಟೋದು. ಮತ್ತು ಅಂಥ ಕಟ್ಸು ಇಂಥ ಕಟ್ಸು ನಮಗೆಲ್ಲೂ ಕಣ್ಣು ಒಪ್ಪು ಸಿಗಲಿಲ್ಲ. ಅದಕ್ಕೆ ಸಿಕ್ಕದಕ್ಕೆ ನಂಗೆ ಇಷ್ಟ ಆಗಿದ್ದಕ್ಕೆ ತಂದೀನಿ ಸರ್. ಯಾರು ಏನಾರು
ಅಂದರೆ ತುಂಬ ಒಳ್ಳೆ ಜಾತಿ ಕರು ಅಂತ ತುಂಬ ಜಾಸ್ತಿ ದುಡ್ಡಾರು ಕೊಟ್ಟು ತಂದಿದ್ದೀರ.
ಹಾಂ
ಇದು ಯಾವ ಊರಿಗೆ ಹುಟ್ಟೋದು ಅಂತ ಏನಾರು ಗೊತ್ತಾ?
ಸರ್, ಮಳವಳ್ಳಿ ಹತ್ರ ಅದು ಸಲಗ ಅಂತ ಅಂತೀರ ಆ ಊರಿಗೆ.
ಸಲಗಾ ಓರಿ.
ಹಾಂ
ಇದಕ್ಕೆ ಏನೇನು ಮೇವು ಕೊಡ್ತೀರಾ?
ಸರ್, ರವೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು.
ರವೆ ಬುಸ, ಎಲೆ ಬುಸ,
ರವೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು, ಹಿಂಡಿ ಮತ್ತು ಕಾಳು ಮಿಕ್ಸಿಂಗ್ ಕೊಡ್ತೀನಿ ಸರ್.
ಮಿಕ್ಸಿಂಗ್ ಕಾಳು, ಹಾಲು ಕೊಡ್ತೀರಾ.
ಹಾಂ, ಹಾಲು ಹೋಗ್ತೀನಿ
ಆಮೇಲೆ ಮೇವು ಏನೇನು ಕೊಡ್ತೀರಾ?
ಸರ್. ಹಸಿರು ಮೇವು, ಒಣಮೇವು. ಇವಾಗ ಹಸಿರು ಮೇವು ಕೊಡ್ತಾಯಿದ್ದೀವಿ, ಫಸ್ಟ್ ಕೊಡ್ತಿರ್ಲಿಲ್ಲ. ಇವಾಗ ನಮ್ಮ ಜಮೀನಲ್ಲಿ ಇದೆಯಲ್ಲ, ಅದಕ್ಕೋಸ್ಕರ ಕೊಡ್ತಾಯಿದ್ದೀವಿ
ಅಂದರೆ ಇದು ನೀವು ಸಿಂಗಲ್ ಅಂದರೆ ಬ್ರೀಡಿಂಗ್ ಪರ್ಪಸ್ ಸಾಕಿದ್ದೀರಾ ಅಥವಾ ಪೇರ್ ಮಾಡ್ತೀರಾ?
ಸರ್. ಹೆಂಗಾದರೆ ಹಂಗೆ. ಇವಾಗ ರೇಸ್ಗೆ ಬಂದರೆ ರೇಸ್ಗೆ, ಬ್ರೀಡಿಂಗ್ ಬಂದರೆ ಬ್ರೀಡಿಂಗ್ಗೆ, ಇಲ್ಲಾಂದರೆ ಜಾತ್ರೆಗೆ. ಈಗ
ಇಲ್ಲ ಪೇರ್ಗೂ ಅಂದರೆ ಶೋಕಿ ಕಾಂಪಿಟೇಷನ್ಗೆ ಮಾಡ್ತೀರಾ?
ಹಾಂ, ಈಗ 3 in 1 ಮಾಡ್ಬಿಡ್ತೀವಿ ಸರ್. ಫಸ್ಟ್ ಆದರೂ ಬರೀ ಪೇರ್ಗೆ ಮಡಿಕೊಂಡಿದ್ದು, ಇವಾಗಾದರೂ ಬ್ರೀಡಿಂಗ್ ಆದರೂ ಮಾಡ್ಸೋಣ ಅಂತ.
ಅಂದರೆ ತುಂಬ ಒಳ್ಳೆ ಕರುಗಳು ಹುಡ್ತವೆ.
ಹಾಂ, ಒಳ್ಳೆ ಕರು ಉಡ್ಲಿ ಅಂತ. ನಮಗೆ ನಮ್ಮ ಸಿಟೀಲಿ ಮರಿಗೌಡ ಬಡಾವಣೆಯಲ್ಲಿ ಯಾರೂ ಮಡಗಿಲ್ಲ ಸರ್, ಅದಕ್ಕೋಸ್ಕರ. ಆ ಕಡೆ ಕೆಳಗಡೆಗಾದಾಗ ಮಡಗಿದ್ದಾರೆ, ಈ ಕಡೆ ನಮ್ಮ ಮೇಲ್ಗಡೆ ಯಾರೂ ಮಡಗಿಲ್ಲ.
ಅಂದರೆ ಈಗ ಇದು ಸೇಲ್ಗೆ ಏನಾರು ಇದೆಯಾ?
ಬಂದರೆ ಕೊಡ್ತೀವಿ ಸರ್, ಸೇಲಕ್ಕೆ ಬಂದರೆ ಕೊಡ್ತೀವಿ, ಇಲ್ಲ ಅಂದರೆ ಮೇಯಿಸ್ತೀವಿ ಸರ್.
ಸೇಲ್ಗೆ ಬಂದರೆ ಕೊಡ್ತೀರಾ? ಅಂದರೆ ಪೇರ್ಗಿದ್ರೆ ಏನಾದ್ರು ನೀವು ತಗೊಳ್ತೀರಾ?
ಪೇರಿದ್ರೆ ತಗೋತೀವಿ ಸರ್.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ.
9620 46 0392.
9620460392.
ಹಾಂ
ಅಂದರೆ ಈಗೇನು ವ್ಯಾಪಾರ ಹೇಳ್ತಿದ್ದೀರಾ ಈಗ ಇದು?
ಸರ್, ಬಂದು ಅವ್ರ ರೈತರಿಗೆ ಇಷ್ಟಪಟ್ಟು ಕುತ್ಕಂತು ಅಂದರೆ ಅವಾಗ ಹೇಳ್ತೀವಿ ಸರ್ ವ್ಯಾಪಾರ.
ಹಂಗೆ ಒಂದು ರೌಂಡ್ ವಾಕ್ ಮಾಡಿಸಿ, ನಿಲ್ಲಿಸಿ ಹಂಗೆ, ನಿಲ್ಲಿಸಿ ನಿಲ್ಲಿಸಿ ಇಲ್ಲೇ.
ನೋಡಿ ಸ್ನೇಹಿತರೆ, ಯಾರಿಗಾರು ಬೇಕು ಅಂದರೆ ಈ ಕರು ಸೇಲ್ಗಿದೆ ಇದು. ಅಥವಾ ನಿಮ್ಮ ಹತ್ರ ಇದ್ದರೆ ಇವರೇ ಕೂಟಕ್ಕೂ ಹಾಕೊಳ್ತಾರೆ. ಯಾರಾದರೂ ಇಂಟ್ರೆಸ್ಟ್ ಇರೋರು ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. ಇದಿರೋದು ಮಂಡ್ಯ ಡಿಸ್ಟಿಕ್ಕಲ್ಲಿ, ಸಿಟಿಲೇ ಇದೆ ಇದು.